Guys, welcome back to Manjula PS YouTube channel. Manjula PS YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತಿನ ದಿನ ಏನಾಕೈತೆ ಅಂತ ನೋಡ್ಕೊಂಬರೋಣ ಅಂತ. ಇವತ್ತು ನವರಾತ್ರಿ ಇದು 10ನೇ ದಿನ. ಈ ಸಲ 11 ಪೂಜೆ ಬಂದಿದ್ದಕ್ಕೆ 10ನೇ ದಿನ ಇವತ್ತು. ಬರೀ ಇವತ್ತು ಸೆಲೆಬ್ರೇಷನ್ ಮಾಡಿ ಬರೋಣ ಅಂತ. ಇನ್ನೂ ಪೂಜಾ ಸಾಮಗ್ರಿ ತೊಗೊಂಡಿಲ್ಲ, ಪೂಜಾ ಸಾಮಗ್ರಿ ತೊಗೊತೀನಿ, ಎಲ್ಲನೂ ತೊಗೊಂಡು ಸಿಗ್ತೇನಂತ ಬರ್ರಿ ನಿಮ್ಗೆ.
A few moments later.
ನಾನು ರೆಡಿ ಆದೆ. ಇಲ್ಲಿ ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡ್ಕೊಂಡೆ. ಗುಡಿಗೆ ಹೋಗ್ತೀನಿ, ಗುಡಿಗೆ ಹೋಗಿ ಬಂದು ಸಿಗ್ತೇನಂತ ನೋಡ್ಕೊತೀರಿ ಹೇಳ್ತಾನೆ. ಬರೀ ಗುಡಿಗೆ ಹೋಗಿ ಬಂದ್ವಿ ನಾನು ಮಮ್ಮಿ. ಈಗ ಇನ್ಮೇಲೆ ಏನಾಕೈತೆ ನೋಡೋಣಂತ. ಎಲ್ಲರಿಗೂ ಹ್ಯಾಪಿ ದಸರಾ.
ಹ್ಯಾಪಿ ದಸರಾ.
ಬರೀ ಇನ್ಮೇಲೆ ಏನಾಕೈತೆ ಅಂತ ನೋಡೋಣಂತ.
3 hours later.
Guys, happy Dasara ಎಲ್ಲರಿಗೂ. ಇವತ್ತಿಂದ ಏನು ಇವಾಗ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಮಾರ್ನಿಂಗ್ ಆಲ್ರೆಡಿ Vlog ಸ್ಟಾರ್ಟ್ ಮಾಡಿ ನಾನು. ಆಮೇಲೆ ಒಂದು ಸ್ವಲ್ಪ ಗ್ಯಾಪ್ ಆತು, ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ವಾಪಸ್ ನಿಮ್ಗೆ 10:30ಗೆ ಸಿಗತ್ತೀನಿ ನಾನು. ಇವತ್ತಿಂದ ಏನು ಇವಾಗ ಸ್ಟಾರ್ಟ್ ಮಾಡೋಣಂತೆ. ಆಮೇಲೆ 2 ದಿನ ದಸರಾ ಐತಲ್ಲ, ನೀವು ನಾಳೆ ಮಾಡ್ತೀರಿ ಅಥವಾ ಇವತ್ತು ಮಾಡ್ತೀರಿ ಅಂತ ಹೇಳಿ ಕೆಳಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ನಾವು ಮಾತ್ರ ನಾಳೆ ಮಾಡ್ತೀವಿ. ಆಮೇಲೆ ಇನ್ನೂ ಏನೇನು ಆಕೈತಿ ಇವತ್ತಿಂದ ಏನ ಅಂತ ತೋರ್ಸೋಣ ಬರೀ. ಇವತ್ತೇನು ಅಷ್ಟು ಇರೋಂಗಿಲ್ಲ, ನಾಳೆ ಜಾತ್ರೆ ಐತಿ. ಆಮೇಲೆ ಇಲ್ಲೇ ನಮ್ಮ ಮನೆ ಕಡೆ ಗುಡಿ ಕಡೆ. ಆಮೇಲೆ ನಾನು ಒಂದು ದೇವ್ರಿಗೆ ಹೋಗೋದೈತಿ. ನಾಳೆ ಭಾಳ ಕೆಲಸ ಇರ್ತಾವೆ, ಇವತ್ತೇನು ಅಷ್ಟು ಇರೋಂಗಿಲ್ಲ. ಇವತ್ತೇನೇನು ಆಕೈತಿ ಅಂತ ನೋಡ್ಕೊಂಬರೋಣ ಅಂತ ಬರ್ರಿ. ಫುಲ್ ಆರಾಮಾಗಿಲ್ರಿ, ಒಂದು 50% ಆರಾಮಾಗಿ. ಆದರೂ ಸುಮ್ಮನೆ ಕುಂತ್ರೆ ಆಗಂಗಿಲ್ಲ ಅಂತೇಳಿ ಮನೆ ಒಳಗೆ ಹೆಣ್ಮಕ್ಳು ಇದ್ದವ್ರಿಗೆ ಗೊತ್ತಿರ್ತೈತಿ. ಮನೆ ಹೆಣ್ಮಕ್ಳೇ ಸುಮ್ಮನೆ ಕುಂತ್ರೆ ಮನೆ ಎಲ್ಲ ಖಾಲಿ ಖಾಲಿ ಆಕೈತಿಲ್ಲ. ಅದ್ರ ಸಂಬಂಧ ಮಮ್ಮಿ ಪಾಪ ಇಬ್ಬರು ಸುಮ್ಮನೆ ಕುಂತಿದ್ರು. ಅದ್ರ ಸಂಬಂಧ ನಂಗೆ ನೋಡೋಕ್ಕಾಗ್ಲಾರ್ಕ ಬಡ ಬಡ ನಾನು ಆ್ಯಕ್ಟಿವ್ ಆಗಿ ಅದೇನಿ. ಬರ್ರಿ ನೋಡೋಣಂತ ಇವತ್ತಿನ ದಿನ ಏನಾಕೈತಿ. ನಾ ಆ್ಯಕ್ಟಿವ್ ಇದ್ದಿದ್ದಕ್ಕೆ ನಮ್ಮ ಮನೆಯೊಳಗೆ ಎಲ್ಲರೂ ಆ್ಯಕ್ಟಿವ್ ಇದ್ದಾರೆ, ಖುಷಿ ಇರ್ತಾರೆ. ಈಗ ನಾನು ಸುಮ್ಮನೆ ಕುಂತ್ಬಿಟ್ಟೆ ಅಂದ್ರೆ ಅವರು ಡಲ್ ಆಗ್ತಾರೆ ಅನ್ನೋ ಸಂಬಂಧ ಖುಷಿಯಿಂದ ಅದೇನಿ. ಬರ್ರಿ ನೋಡೋಣಂತ. ಐತಿ ಜ್ವರ ಅದಾವು, ಇನ್ನೂ ಅಷ್ಟು ಕಡಿಮೆನೂ ಆಗಿಲ್ಲ, ಆರಾಮ್ ಪರ್ಫೆಕ್ಟ್ ಆಗಿಲ್ಲ, ಇನ್ನೂ 50% ಐತಿ. ಆದರೂ ಆ್ಯಕ್ಟಿವ್ ಇರೋಕೆ ಟ್ರೈ ಮಾಡತ್ತೀನಿ. ನೋಡು ಬರ್ರಿ ಏನು ಮೇಲೆ ಏನಾಕೈತೆ ಅಂತೇಳಿ. ಒಟ್ಟು ಹಬ್ಬ ಸೆಲೆಬ್ರೇಷನ್ ಮಾಡಿದ್ರಿ. ಹಬ್ಬದಾಗ ಸುಮ್ಮನೆ ಕುಂತ್ಬಿಟ್ರೆ ಎಲ್ಲ ಮೂಡ ಆಫ್ ಆಕೈತಿ ಎಲ್ಲಾರ್ದು. ಅದ್ರ ಸಂಬಂಧ ಆ್ಯಕ್ಟಿವ್ ಆಗಿರಕ್ಕೆ ಟ್ರೈ ಮಾಡತ್ತೀನಿ. ಬರ್ರಿ ನೋಡೋಣಂತ ಇನ್ಮೇಲೆ ಏನಾಕೈತಿ. ಈಗ ಎಲ್ಲಿ ಕುಂತ ಅಂತ ಅನ್ಕೋಬೇಡ್ರಿ. ಮತ್ತೆ ಗ್ಯಾಸಿನ ಕಟ್ಟಿ ಮ್ಯಾಗ ಏರ್ ಕುಂತೀನಿ, ಮತ್ತೊಂದು ವೀಡಿಯೋ ಶೂಟ್ ಮಾಡತ್ತೀನಿ. ಯಾಕೆ ವೀಡಿಯೋ ಶೂಟ್ ಮಾಡತ್ತೀನಿ ಅಂದ್ರೆ ಅಪ್ಲೋಡ್ ಮಾಡಕ್ಕೆ ಬೇಕು ರೀ ನಂಗೆ ಅದ್ರ ಸಂಬಂಧ. ಇಲ್ಲಾಂದ್ರೆ ಮತ್ತೆ ಗ್ಯಾಪ್ ಆಗ್ಬಾರ್ದು ಅನ್ನೋ ಸಂಬಂಧ ಇಷ್ಟು ಕಷ್ಟಪಟ್ಟು ಮಾಡತ್ತೀನಿ. ನೀವು ಎಲ್ಲರೂ ಸಪೋರ್ಟ್ ಮಾಡಿರಿ. ಇನ್ನೂ ಮಂಜುಳಾ ಹೋಮ್ ಫುಡ್ ಇನ್ಸ್ಟಾಗ್ರಾಮ್ ಐಡಿ ಯಾರು ಫಾಲೋ ಮಾಡಿಲ್ಲ, ಜಲ್ದಿ ಜಲ್ದಿ ಫಾಲೋ ಮಾಡಿರಿ. ಅಲ್ಲಿ ಹೋಗಿ ಇನ್ನೂ ಅಲ್ಲಿನೂ ಬಿಟ್ಟೇನಿ ವಿಡಿಯೋ ನಾನು ಶಾರ್ಟ್ಸ್ನ, ಅಲ್ಲಿ ಹೋಗಿ ನೋಡ್ಕೊಂಬರ್ರಿ. ಈಗ ಬರ್ರಿ ರೆಡಿ ಮಾಡೋಣಂತ. ಮಮ್ಮಿ ಇಲ್ಲಿದ್ದಾರೆ, ಶೂಟ್ ಮಾಡಿ ಸಿಗ್ತೇನಂತ. ಸರಿ, ಈಗ ಊಟ ಮಾಡತ್ತೀನಿ. ಜ್ವರ ನಾನು ಬಿಡೋಂಗಿಲ್ಲ ಅಂತ ಅನ್ಸಾತೈತಿ. ನಾ ಬಿಟ್ಟರು ಜ್ವರ ನಾನು ಬಿಡೋದಿಲ್ಲ ಅನ್ಸಾತೈತಿ. ಕಡಿಮೆನ ಆಗತ್ತಿಲ್ಲ. ಬೆಳಗ್ಗೆ ಎಷ್ಟು ಆ್ಯಕ್ಟಿವ್ ಆಗಿದ್ದೆ, ವಾಪಸ್ ಮತ್ತೆ ಮಲ್ಕೊಂಡ್ಬಿಟ್ಟೆ. ಇವತ್ತು ಜ್ವರ ಬಂದಾಗ ವಾಪಸ್ ಮಮ್ಮಿ ಊಟ ಮಾಡ್ಸತ್ತಾರ ನೋಡ್ರಿ ಇಲ್ಲೇ. ಬರ್ರಿ ಊಟ ಮಾಡ.
2 hours later.
ಇವಾಗ ಮಾರ್ಕೆಟಿಗೆ ಹೋಗ್ಬೇಕು, ನಾಳೆ ಹಬ್ಬದ ಸಂತೆ ತೊಗೊಂಬರ್ಬೇಕು. ಮಾರ್ಕೆಟಿಗೆ ಹೋಗಿ ಬರ್ರಿ, ಯಾರು ಬಂದಾರ ಅಂತೇಳಿ ತೋರಿಸ್ತೇನೆ ತಡೀರಿ ನಿಮ್ಗೆ.
ಮಾತಾಡಿ ಮತ್ತೆ ಬಂದ.
ಅಮ್ಮ ಆಯ್ ಮಾಡಿ.
ಹಾಯ್.
ಆರಾಮದಿ?
ಹಾಂ, ಆರಾಮದೇನು, ನೀ ಆರಾಮದಿ ಇಲ್ಲ?
ನಾವು ಆರಾಮದೇವಿ.
ದಸರಾ ಹ್ಯಾಪಿ.
ದಸರಾ.
ಹ್ಯಾಪಿ ದಸರಾ.
ಎಲ್ಲರಿಗೂ.
ಎಲ್ಲರಿಗೂ.
ನೋಡಿ, ಎಲ್ಲರಿಗೂ ಹಿಂಗಾಗಿ ಮತ್ತೆ ಸೀಟಿಗೆ ಹೇಳ್ದಾಕಿ ನಿಮ್ನ ಅನ್ಕೋತಿದ್ದ ಆಯ್ತು. ಅಯ್ಯೋ, ಬರ್ದೇನಿದ್ರೆ ನಾ ಹಸ್ರು ನಾ ಸೀರೆ ಉಟ್ಕೊಂತೀನಿ, ಎಲ್ಲ ಉಟ್ಕೊಂತಿ, ನೀವು ಉಟ್ಕೊಂತೀರ, ನಾನು ಉಟ್ಕೊಂತೀನಿ. ಏ, ಸೀರೆ ಉಟ್ಕೋಬೇಕಿಲ್ವ ನಾಳೆಗೆ?
ಸಾಕು.
ಏ, ಕೊಡು ನಾಳೆ. ಈಗ ಕೆಳಗೆ ಬಂದೆ, ಪೇಟೆಗೆ ಹೋಗಿದ್ದೆ. ಯಾಕಿಲ್ಲ ರೀ?
ಕೊಟ್ರಿ.
ಕಳ್ಸಿಲ್ರಿ. ಈಗ ಇಲ್ಲ ಕೆಳಗತ್ತಿ ಬಂದೇನಿ. ಪ್ಯಾಟಿಗೆ ಹೋಗಿದ್ದೆ ನಮ್ಮ.
ಈಗ ಮೆಹಂದಿ ಹಚ್ಚೋದು ಮುಗೀತು. ಟೈಮ್ 11 ಆಗೈತಿ. ಆ ಹುಡುಗಿ ಬಂದಿದ್ಲ, ಹಚ್ಚಿಸ್ಕೊಂಡು ಹೋದ್ಲ. ಬರೀ ಈಗ ಮಾರ್ಕೆಟಿಗೆ ಹೋಗಿ ಬಂದ ಕೂಡಲೇ ಫುಲ್ ಬ್ಯುಸಿ ಅದ. ಒಂದು ಗುಡಿಗೆ ಹೋಗಿದ್ದೆ, ಅದನ್ನು ನೋಡ್ಕೊಂಬಂದಿರಿ, ನಿಮ್ಗೆ ಗೊತ್ತಾಗ್ತೈತಿ. ಗುಡಿಗೆ ಹೋಗಿ ಬಂದು ವಾಪಸ್ ಮೆಹಂದಿ ಹಚ್ಕೊಂಡು ಕುಂತೆ ಎಷ್ಟೊತ್ತನ 11 ಹತ್ತು ಟೈಮ್. ಬರ್ರಿ, ದಸರಾ ಅಂದ್ಕೂಡ್ಲೆ ಎಲ್ಲ ಹುಡುಗಿಯರು ಒಂಥರ ಹಬ್ಬ ಬಂದ್ರೆ ಒಂಥರ ಹಬ್ಬ ಇದ್ದಂಗಲ್ರಿ. ಮೆಹಂದಿ ಹಚ್ಕೋಬೇಕು, ಬಳೆ ಹಾಕೋಬೇಕಂತ ಹುಡುಗಿಯರು ಬಂದಿದ್ರು ನಮ್ಮ ಮನೆ ಕಡೆ ಹುಡುಗಿಯರು. ಅವ್ರಿಗೆ ಮೆಹಂದಿ ಹಚ್ಚಿ ಕಳ್ಸಿದೆ. ಈಗ ನಾ ಆದ್ರೆ ಹಚ್ಕೊತೀನಿ, ಇಲ್ಲಾಂದ್ರೆ ನಾಳೆ ಹಚ್ಕೊತೀನಿ. ಟೈಮ್ನು ಭಾಳ ಆಗೈತಿ, ಬೆಳಗ್ಗೆ ಮತ್ತೆ 3 ಗಂಟೆ ಕೇಳ್ಬೇಕು. ಬರ್ರಿ, ಇನ್ನು ಏನಾಕೈತಿ, ಈಗ ಫಸ್ಟ್ ಊಟ ಮಾಡ್ತೀನಿ, ಊಟ ಮಾಡಿ ಸಿಗ್ತೇನಂತ. ಸಾಂಬಾರು ಐತಿ, ಮಮ್ಮಿನ ಊಟ ಮಾಡ್ಸಾತ್ರ ಮತ್ತು ಬರ್ರಿ ಊಟ ಮಾಡ.
ಮಮ್ಮಿನೂ ಊಟ ಮಾಡಿಸ್ತಾರೆ. ಬರೀ ಊಟ ಮಾಡ್ತೀನಿ ಫಸ್ಟು, ಊಟ ಮಾಡಿ ನೋಡೋಣಂತ. ಜಸ್ಟ್ ಊಟ ಆತ. ಮಮ್ಮಿನೂ ಊಟ ಮಾಡಿಸಿದ್ರೆ. ಟೈಮ್ 11 ಗಂಟೆ ಆಗೈತಿ, 11:10 ಆಗೈತಿ ಟೈಮ್. ಊಟ ಆತ. ಈಗ ಟ್ಯಾಬ್ಲೆಟ್ ಒಂದು ತೊಗೊತೀನಿ, ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊತೀನಿ. ಬರೀ ಇವತ್ತಿನ ಇಲ್ಲಿಗೆ ಏನು ಮಾಡೋಂತ. ಈ Vlog ನಿಮ್ಗೆ ಹೆಂಗೆ ಅನ್ನಿಸ್ತಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಇವತ್ತಿನ ಇಲ್ಲಿಗೆ ಏನು ಮಾಡೋಂತ. ಈ Vlog ನಿಮ್ಗೆ ಏನಾದರೂ ಇಷ್ಟ ಐತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಷ್ಟು ಬೇಗ ಒಂದು ಕೇರ್ ರೀಚ್ ಆಗೋಣಂತ. ಚಾನಲ್ ಹೊಸಬ್ರು ಯಾರಾದಿರೋರು ಸಬ್ಸ್ಕ್ರೈಬ್ ಮಾಡಲಾರ್ದು Vlog ಮಾಡೋಕೆ ಹೋಗ್ಬಿಟ್ರಿ. ಬರೀ ಇವತ್ತು ಟಾಟಾ, ಇವತ್ತಿನ ಡೇ ಎಂಡ್ ಮಾಡಿ. Tata, bye bye, good night.